ದುರ್ಯೋಧನ, ಹೇಳುವುದನ್ನು ಕೇಳು.
ಧರ್ಮನಂದನ, ಅದೇನು ಚೆನ್ನಾಗಿ ಹೇಳ.
ಕುರುನಂದನ ದುರ್ಯೋಧನ, ಬಿಡು ನಿನ್ನ ಮನದ ಮೂರ್ಖತನ, ಬಿಡು ನಿನ್ನ ಮನದ ಮೂರ್ಖತನ. ಗುರುನಂದನ ದುರ್ಯೋಧನ, ಬಿಡು ನಿನ್ನ ಮನದ ಮೋಸತನ, ಬಿಡು ನಿನ್ನ ಮನದ ಮೂರ್ಖತನ. ದುರ್ಯೋಧನ,
ಧರ್ಮನಂದನ, ಏನು ಚೆನ್ನಾಗಿ ಹೇಳ.
ಹೇಳುವುದನ್ನು ಕೇಳು. ಮೋಸ ವಂಚನೆ ನಮಗೆ ಗೈದೆಯ, ಇಲ್ಲದ ತೊಂದರೆ ತಂದು ಒಡ್ಡಿದೆಯ.
ಪಾಂಡವರ ಸೈನ್ಯ ನಾಶ ಮಾಡಲೆಂದ ಛಲವನ್ನು ತೊಟ್ಟಿರುಡು ಈ ಧನಬಂಧ ಮೇಲೆ.
ದುರ್ಯೋಧನ, ಹೇಳುವುದನ್ನು ಕೇಳು.
ಧರ್ಮನಂದನ, ಅದೇನು ಚೆನ್ನಾಗಿ ಹೇಳು.
ಮೋಸ ವಂಚನೆ ನಮಗೆ ಕೈದೆಯ, ಇಲ್ಲದ ತೊಂದರೆ ತಂದು ಒಡ್ಡಿ, ನಾಶವಂದ್ವದು ನಿಮ್ಮ ವಂಶವ, ನಾಶವಂದ್ವದು ನಿಮ್ಮ ವಂಶವ, ನಿಮ್ಮನೆ ತಿನ್ನುವುದು ನಿಮ್ಮ ಅಹಂಕಾರವ, ನಿಮ್ಮನೆ ತಿನ್ನುವುದು ನಿಮ್ಮ ಅಹಂಕಾರವ. ಕುರುನಂದನ ದುರ್ಯೋಧನ, ಬಿಡು ನಿನ್ನ ಮನದ ಮೂರ್ಖತನ, ಬಿಡು ನಿನ್ನ ಮನದ ಮೂರ್ಖತನ. ಶುರವರ ಗಿರಿಧೀರನಾದ ದುರ್ಯೋಧನ,
ನಿರ್ಮಲ ಚಿತ್ತನಾದ ಧರ್ಮನಂದನ,
ಇಷ್ಟದಿಂದ ಕರೆಸಿ ಕೆಟ್ಟ ಜೂಜನ್ನು ತಂದೊಡ್ಡಿ ನಮ್ಮನ್ನು ಕಷ್ಟಪಡಿಸಬೇಕೆಂದು ಎಷ್ಟು ದಿನದಿಂದ ನಿನ್ನ ಮನದಲ್ಲಿಟ್ಟುಕೊಂಡಿದ್ದೀಯೋ ಕಷ್ಟಾತ್ಮಕನೇ.
ಹಳರ ನಿನ್ನ ಪ್ರೀತಿಯ ಸತಿಯಾದ ದ್ರೌಪದಿ ಮೇಲಿನ ಉಪ್ಪರಿಕೆ ಮೇಲೆ ನಿಂತು ಎಲ್ಲನ್ನು ನೋಡಿ ತಟ್ಟನ ಚಪ್ಪಾಳೆ ತಟ್ಟಿ ಗಕ್ಕನ ನಕ್ಕಾಗಲ ನಿಮ್ಮನ್ನು ಕಷ್ಟಪಡಿಸಬೇಕೆಂದು ಈ ಛಲದ ಬಲ್ಲದ ಛಲವನ್ನು ತೊಟ್ಟಿರುವನು.
ಹೇ ದುರ್ಯೋಧನ,
ಧರ್ಮನಂದನ,
ಧರ್ಮಗುಣದಿಂದ ನಿರ್ಮಲ ಚಿತ್ತನಾದ ನನಗೆ ತೃಷ್ಟದ ಮರ್ಮವು ಮರೆಯದೆ ಅಧರ್ಮ ಮಾಡಿದಿರಿ. ಇದಕ್ಕೊಂದು ನೀತಿಯನ್ನು ಹೇಳುವೆನು, ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳ.
ಏಕೈಕ ದೇವ ತ್ರಯಾ ಸಿಂಹ. ದುರ್ಯೋಧನ, ಏಕೈಕ ದೇವ ತ್ರಯಾ ಸಿಂಹ ಪಂಚವ್ಯಾಘ್ರ ಪ್ರಸೂತಿ ಅಧರ್ಮೋ ನಷ್ಟ ಸಂತಾನ ಧರ್ಮ ಸಂತಾನ ವರ್ಧತೆ.
ಹೇ ಯಮನಂದನ,
ಎಲೈ ಮಂದಮತಿಯುತನಾದ ದುರ್ಯೋಧನ, ಇದರ ತಾತ್ಪರ್ಯವನ್ನು ಹೇಳುವೆನು, ಬಹು ವಿಸ್ತಾರವಾಗಿ ಕೇಳು.
ಹೇ ಯಮನಂದನ, ಅದೇನು ಬಹಳ ವಿಸ್ತಾರವಾಗಿ ಹೇಳು.
ಸಿಂಹವು ಒಂದು ಬಾರಿಗೆ ಮೂರು ಮರಿಗಳನ್ನು ಪಡೆಯುತ್ತದೆ, ಹುಲಿಯು ಒಂದು ಬಾರಿಗೆ ಐದು ಮರಿಗಳನ್ನು ಪಡೆಯುತ್ತದೆ.
ಆ
ಆದರೆ ಸರ್ಪವು ಒಂದು ಬಾರಿಗೆ ನೂರಾರು ಮರಿಗಳನ್ನು ಪಡೆದರು ಅವುಗಳ ಅಧರ್ಮದಿಂದ ತನ್ನ ಸಂತಾನವನ್ನೇ ನಾಶ ಮಾಡಿಕೊಂಡಿರುತ್ತದೆ.
ಆದರೆ ಹೇ ಯಮನಂದನ,
ದುರ್ಯೋಧನ, ಆದರೆ ಗೋವು ಒಂದು ಬಾರಿಗೆ ಒಂದು ಕರುವಿಗೆ ಜನ್ಮ ನೀಡಿದರು ತನ್ನ ಧರ್ಮದಿಂದ ತನ್ನ ಸಂತಾನವನ್ನೇ ವೃದ್ಧಿ ಮಾಡಿಕೊಂಡಿರುತ್ತದೆ. ದುರ್ಯೋಧನ, ಅನ್ಯಾಯದಿಂದ ಅರ್ಚನೆ ಮಾಡಿದ ಪದಾರ್ಥವು ಸಾರ್ಥಕವಿಲ್ಲದೆ ವ್ಯರ್ಥವಾಗುವುದು.
ಯಮನಂದನ,
ಕಂಡಿಯ ಕುರುಪತಿ, ಬಿಡು ನಿನ್ನ ಮಂದಮತಿ.
ಹೇ ಎಲ್ಲಂತವರನ್ನು ನೋಡಿದನು ಹೋಗ ಹರಿಬಳಿದ ಸೂರ್ಯನಾದ ಸಾರಥಿಯ
ಗೋವನೇ
ಬಂದು ನಾರಿ ಮಣಿಗಳಾದ ದ್ರೌಪದಿಯನ್ನು ಕರೆಯಲು ಪ್ರಾತಿಕಾಮಿಕರನ್ನು ಕಟ್ಟಿ ಕಳಿಸಿದರೆ
ಹ
ಆ ಸಕಲ ಸುತ್ತಲಿಗಳಾದ ದ್ರೌಪದಿ ಬರುವುದಿಲ್ಲವೆಂದು ಭಕ್ತರ ಕಣ್ಣಿನಿಂದ ಧಿಕ್ಕರಿಸಿ ನುಡಿದಂತೆ.
ಹ ಗುರು ದುಶ್ಯಾಸನ
ಎಲ್ಲ ಎಲ್ಲ ಸಾರಥಿ, ಆದ ಕಾರಣ ಬೇಗನೆ ಅಂತಃಪುರಕ್ಕೆ ಹೋಗಿ ಎಲ್ಲ ಪ್ರೀತಿಯ ತಮ್ಮನಾದ ದುಶ್ಯಾಸನ ಶೀಘ್ರದಿಂದ ಕರೆ ತರುವಂತರ ಗಂಡಿಯ ಸಾರಥಿ ಹೇಳಿ ಜಾಗ್ರತೆ.
ಗೋವನೇ ಹ ತಮ್ಮಿಷ್ಟದಂತಾಗಲೇವ. ದುಶ್ಯಾಸನ ದುಶ್ಯಾಸನ ಬೇಗ ಮಲ್ಕಮ ದುಶ್ಯಾಸನ.
ಪೌರಾಣಿಕ ಮೂರ್ತ ಆಡ್ತಕ್ಕಂಥ ಸ್ಟೋರಿಗಳು. ಇದಕ್ಕೆ ಏನ್ ಮಾಡಿದ ಪೂರ್ವಿಕರಂದ್ರೆ ಬಯಲಾಟಕ ಬಣ್ಣ ಬರ್ಗದಂತಲ್ಲಿ ತಪ್ಪಡಿ, ಪೊಂಜು, ಬಾಣ ಇವೆಲ್ಲ ಮಾಡಿದ್ರಾಗ ಪಾತ್ರ ಲೇಟ್ ಆಗಿಬಿಡ್ತಾವ. ಸಾಮಾಜಿಕ ನಾಟಕ ಮೂರ್ ತಾಸು ಮುಗಿತಕ್ಕಂಥ ನಾಟಕ ಅದು ಸ್ಟೇಜ್ನಾಗ ಅಲ್ಲೇ ಬಣ್ಣ ಬರ್ಕಂತಾರ, ಅಲ್ಲೇ ನಾಟಕ ಆಡ್ತಾರ. ಅದಕ್ಕೆ ಟೈಮ್ ಸಾಕಷ್ಟು ಇರ್ತದೆ. ಇದು ಎಂತ ಪೂರ್ತಿ ಎದುರು ಮಾಡಿಬಿಟ್ಟಾರ ಬಯಲಾಟಗಳು. ನಮ್ಮ ಕರ್ನಾಟಕದಲ್ಲಿ ಮೊದಲು ಬಯಲಾಟ ಏನಾಡ್ತಾರಲ್ಲ, ಈ ಬಯಲಾಟಕ್ಕೆ ನಿಜವಾದ ಅಂದ್ರೆ ನಾಟಕ ಸ್ಟೇಜ್ನಾಗೆ ಬಣ್ಣ ಬರಬೇಕು, ನಾಟಕ ಸ್ಟೇಜ್ನಾಗೇನೆ ದಿಗದಾಕ್ತತ್ವ ಬಿಡಬೇಕು. ಅಂದಾಗಿ ಬಯಲಾಟ ಸುರಕ್ಷಿತವಾಗಿ ನಡೀತಾವ. ಬಣ್ಣ ಬರ್ಕದ ಒಂತಲ್ಲಿ ಬರೋದಂತಲ್ಲಿ ಆದ್ರೆ ಇಂಥವೇ ಬಯಲಾಟಗಳು. ಎಂಟು ತಾಸು ಇರ್ತಕ್ಕಂಥ ಬಯಲಾಟ ಟೈಮ್ ಇಲ್ದಂಗೆ ಆಗೈತೆ. ಹಿಂಗಾಗಿ ಬಯಲಾಟದಾಗ ಮುಂದಾಡಿಕೆ ಪದವನ್ನೇ ಹೋಗ್ಬಿಟ್ಟವ. ಮುಂದಾಡಿಕೆ ಪದ ಅಂದ್ರೆ ಏನಂಬುದಾಗ್ಬಿಡತ್ತೆ. ಹಿಂಗಾಗೈತೆ ನಮ್ಮ ಬಯಲಾಟಗಳು. ದಯವಿಟ್ಟು ಇನ್ಮೇಲೆ ಬಯಲಾಟ ಆಡೋದಾದ್ರೆ ಪೊಂಜು ಬೇಡ, ತಪ್ಪಡಿ ಬೇಡ, ಬಾಣ ಬೇಡ. ಇದರಂತ ಬಯಲಾಟ ಆಡಿದ್ರೆ ಮಾತ್ರ ನೀವು ಶೂರರು. ದೇಶದೊಳಗಿರ್ತಕ್ಕಂಥ ಕರ್ನಾಟಕದಲ್ಲಿರ್ತಕ್ಕಂಥ ಜನರು. ನೀವು ಬಾಣ ತಪ್ಪಡಿ ಕೂಡ ಬಯಲಾಟ ಆದ್ರೆ ಅಸೂರರು ನೀವು. ತಿಳ್ಕೊಂಡಿದ್ರೆ ತಿಳ್ಕೊಂಡು ಮುಂದೆ ಎಚ್ಚೆತ್ಕೊಂಡು ಬಯಲಾಟ ಆಡೋದು ಕಂಡ್ರಿ ಒಳ್ಳೆ ರೀತಿಯಾಗಿ.
ಹೊಳೀರಿಯ ಎಲೈ ಮಹನ್ವ ಗಂಡುಗಲಿಗಳ ಗಂಡ ಉದ್ದಂಡ ಭೂಮಂಡಲದೊಳಗೆ ಮಹಾಪ್ರಚಂಡಗಂಧ ಹಮ್ಮಿನಿಂದ ಮೆರೆಯುವ ಮಬ್ಬು ಮನುಜನ ಕೊಬ್ಬು ತಗ್ಗಿಸುವ ಮತ್ವೀರ ಭಯಂಕರ ಸ್ವರೂಪನಾದ
ದೇವ
ಬಾರಿಸಿದ ಸ್ತಂಭ ಗಾಂಭೀರ್ಯ ಶತಕುಂಬಿನಿಯ ಸಭಾ ಮುಂಭಾಗದಲ್ಲಿ ಅಂಬುಜ ನೇತ್ರನಂತಂಬಿಡದ ಸಂಭ್ರಮದಿಂದ ಭಜಿಸುವ ನೀನು ದಾವವೈನರದೆ ಸರಿ ಹಿಂದಕ್ಕೆ ಜನನೇ.
ಹಾ ನಾವು ದಾರಂದರೆ ಅಲ್ಲಿಲ್ಲದವರಿಗೆ ಬೆಲ್ಲ ಕೊಡಬಾರದು, ಮುದುಕರಿಗೆ ಮದುವೆ ಮಾಡಬಾರದು, ತಂದೆ ಹಿರಿತನಕ್ಕೆ ಬಂದ ಮಕ್ಕಳು ಹಿರಿತನಕ್ಕೆ ಬಂದ ಮೇಲೆ ತಂದೆ ಹಿರಿತನ ಮಾಡಬಾರದು, ನನ್ನ ಹೆಂಡತಿ ಬದುಕದೆ ಎಂದು ಆರು ತಿಂಗಳ ತವರು ಮನೆಯಲ್ಲಿ ಬಿಡಬಾರದು, ಬಿಟ್ಟರೂ ಚಿಂತೆ ಇಲ್ಲ ವಾರಕ್ಕೊಮ್ಮೆ ಹೋಗಿ ಬರೋದು ಮರೆಯಬಾರದು, ಮಾನವ ಜನ್ಮ ಬಂದ ಮೇಲೆ ಗುರುವಿನ ಪಾದವನ್ನು ಹಿಡಿಯಬೇಕು. ಅಂತ ಗುರುವಿನ ಪಾದವನ್ನು ಹಿಡಿದ ಸಂತ ಸಾರಥಿ ಎಂದು ಕರೆಯುತ್ತಾರೆ ದೇವ. ಏಳು ಕಂಡ ಬರವಾಗದ ಮಾನಾಂಕಿದವ.
ಕುಟಿಲ ಮಣಿ ತಟ ಕಡಿತ ಆರ್ಭಟನ ಪಡು ತರಸ್ಫುಟ ಮಕುಟ ಮಣಿ ಮಟಕುಲೋತ್ತಮನಾದ ಸೂತ ಚೆನ್ನಾಗಿ ಕೇಳು ವಿಕ್ರಮನ ನಾಮಾಂಕಿತ.
ಹ ಅದೇನು ದೇವ?
ಭಕ್ತು ಭಕ್ಪುರೇ ವೃತ್ತಿಯನ್ನು ತಂಡನಾಗಿ ಹುಟ್ಟಿದ ಚಂಡ ಮಾತಾಂಡ ಕುಂಡಲ ಪ್ರಭಾ ತಂಡದಂತೆ ಕುಂಡಲ ಕಿರೀಟ ಮಣಿಕಾಂಡಗಳ ದಿಗ್ಬಂಡಲಕ್ಕೆ ಕಂಡ್ರಿಸುತ್ತ ಗುಣಗಳ ಕಂಡು ಹೊರಟು ಕೇಳ್ತೀಯ.
ಬಲೆ ಹೌದು ದೇವ.
ಭಾರತಿ ಬಾಸುರ ವಾಸುರ ಪ್ರಭಾಷತ ಕೋಟಿ ಪ್ರಕಾರ ದೀಪ್ತಿ ಹೇಮ ಪ್ರಕಾಶ ಸುಪ್ರಕಾಶ ನಿಸ್ಥೂಲ ವಿಸ್ತರವಾದ ಅಸ್ತಿನಾವತಿಯ ಭಕ್ತಳದ ಮಿತ್ರಾಜದ ಪುತ್ರ ಮಿತ್ರಗಳ
ಗೋವದೆ ಹ ಬಲೆ
ಆ ಭಾರತಿ ಹರಿರಟ್ಟುಲ ದೌತಗಿರಿಯ ರಟ್ಟು ಗೃಹ ಬಲಾಢ್ಯನಾದ ಶಾರದ ನೀರದ ನಾರದ ಕೋಟೀರ ಆದ ಗಿಂಡೀರ ಮಂಡಿತ ಪಾಂಡು
ಗೋವದೆ ಹ ಹ ಬಲೆ
ಆ ಭಾರತಿ
ಗೋವದೆ
ಪುಂಡರಿಕ ಭಾಂಡ ಭಾಂಡನಾಗಿ ಧೈರ್ಯ ವೈರ್ಯ ವರ್ಗ ವೀರ ವೈರನಾದ ದುರ್ಯೋಧನಿಗೆ ತಮ್ಮನಾದ
ಹ
ಮಹಾರಾಜನಂತೂ ತಿಳಿಯದ ಸಾರಥಿ ಒಡೆದ ಜಯಬೇರಿ ಜಗ್ಗದೆ
ಹ ತಮ್ಮಿಷ್ಟದಂತಾಗಲ ದೇವ. ಓ ದುರ್ಯೋಧನ ತಮ್ಮನಾದ ದುಶ್ಯಾಸನ ಮಹಾರಾಜರು ತಾವಾದರೆ ಸುಂದರವಾದ ರಂಗಮಂಟಪಕ್ಕೆ ಬಂದ ಕಾರ್ಯಾರ್ಥವೇನು ದೇವ? ದಿವ್ಯ ಪ್ರಭಾವ
ಹೊಯ್ರೇ ಎಲೈ ಸಾರಥಿ
ಗೋವದೆ
ಶೃಂಗಾರದಿಂದ ಕಂಗೊಳಿಸುವ ಈ ರಂಗು ಮಂಟಪಕ್ಕೆ ಬಂದ ಕಾರಣವೇನೆಂದು ಕೇಳಿದೆಯಾ?
ಹೌದು ದೇವ.
ಹಾಗಾದರೆ ಹೇಳುತ್ತೇನೆ, ಚೆನ್ನಾಗಿ ಕೇಳು.
ಅದೇನು ದೇವ?
ಚತುರ್ವೇದ ಸತ್ಯಪುರಾಣ ಶಿಲ್ಪ ಧರ್ಮರೂಪಿ ಮತ ಸಿದ್ಧಿ
ಔಷಧ ಸಿದ್ಧಿ, ವಚನ ಸಿದ್ಧಿ, ತಾನಾಲಕ ಸಿದ್ಧಿ, ಜಲಸ್ತಂಭನ ಇಂದ್ರಜಾಲ, ಮಹೇಂದ್ರ ಜಾಲ,
ಬಲೇ
ಆಕರ್ಷಣ ವಿದ್ಯವೇಷಣ ಮೋಹನ ಚಿತ್ರಕರ್ಮ ಮಾಯಕರ್ಮ ಶಿಖಾಕರ್ಮ ತಾರಕ ಕರ್ಮ.
ಬಲೇ ಗೋವಬೆ
ಸಾರಥಿ, ವಾಣಿಜ್ಯಶಾಸ್ತ್ರ, ಮಲ್ಲಶಾಸ್ತ್ರ, ಕಾಮಶಾಸ್ತ್ರ, ಸೂರ್ಯರತ್ನ ಪರೀಕ್ಷಕದ ಮೇಲ.
ಬಲೇ
ಆ ಸಾರಥಿ, ಇದು ಅಲ್ಲದೆ ಮತ್ತೆ ಹೇಳುವೆನು ಕೇಳು.
ಗೋವಬೆ ಅದೇನು ದೇವ?
ಗೋಲಕ್ಷಣ, ಕಪಟ ಲಕ್ಷಣ, ಶೃಂಗಾರ ಲಕ್ಷಣ, ಯೋಗ ಲಕ್ಷಣ, ಕಾವ್ಯ ಲಕ್ಷಣ, ಕವಿತ್ವ ಲಕ್ಷಣ, ನಾಟಕ ಲಕ್ಷಣ.
ಹ ಬಲೇ
ಸಂಗೀತ ಸಂಗೀತ ಕಲಾ ಕೌಶಲ್ಯ ಚೌಷಟ್ಯ ವಿದ್ಯಂಗಳ ಪ್ರಸಿದ್ಧಿ ಹೊಂದಿದ ನಮ್ಮ ಅಗ್ರಜನ ಕರೆಸಿದ ಕಾರಣ ಬರೋಣವಾಯಿತು ಖಂಡಿಯ ಸಾರಥಿ. ನಮ್ಮ ಅಗ್ರಜನ ತೋರಿಸೋ ಜಾಗ್ರತೆ.
ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿದ ಜಾಗ್ರತೆ.
ಬಯಲಾಟ ನಾಟಕ ಸಂಘಕ್ಕೆ ಹತ್ತು ಸಾವಿರದ ಒಂದು ರೂಪಾಯಿ ಕಾಣಿಕೆಯನ್ನು ಸಲ್ಲಿಸಿರ್ತಾರೆ. ಹಾಗೆ ಇದೇ ಗ್ರಾಮದ ಹರಿಜನ ಬಸವರಾಜ್ ಇವರು ಸಹ ಈ ಒಂದು ಬಯಲಾಟದ ಪಾತ್ರಧಾರಿಯಾಗಿ, ಆ ದುಶ್ಯಾಸನ ಪಾತ್ರಧಾರಿಯಾಗಿರ್ತಕ್ಕಂಥ ಬಿ ಶಿವನಗೌಡ ಇವರಿಗೆ ಐದು ಸಾವಿರದ ಒಂದು ರೂಪಾಯಿ ಕಾಣಿಕೆಯನ್ನ ಸಲ್ಲಿಸುತ್ತಾರೆ.
ಅಕ್ಷರ ಪಂಪಣ್ಣ ಇವರು ದುಶ್ಯಾಸನ ಪದಕ್ಕೆ ಐನೂರು ರೂಪಾಯಿಗಳನ್ನು ಆಯರ್ ಮಾಡಿರ್ತಾರೆ.
ನಮ್ಮ ಕುರುಕುಲ ಚಕ್ರವರ್ತಿ
ದಿಗ್ವಿಜಯ ಇರುವುದು ನಿನ್ನಯ ಕೀರ್ತಿ. ದೀರ್ಘಾಯುಸ್ಸು ಮತ್ತು ಮೇಲಕ್ಕಳೈ ತಮ್ಮನಾದ ದುಶ್ಯಾಸನದೇ.
ಅಖಂಡ ಗರಿವಿತ ರಿಪು ಕುಂಡಲ ಪ್ರಚಂಡರ ಮಂಡಲ ರಾಯರ ಗಂಡನೆ ಎನ್ನಂ ಕರೆಸಿದ ಕಾರಣವೇನು ಬೇರೆ ಬೇಗನೆ.
ಮಹಾಕಾರ್ಯಾರ್ಥವಾಗಿ ಕರೆಸಿರುವ ರಾಜ.
ಮಂಡಲಿ ಹುಟ್ಟಿದ ಗಾಳಿಗಳ ಅಂಡಲಲ್ಲಿ ಹಿಂಡುಗಡುವ ದಂಡಗಳನ್ನು ಹಿಡಿದುಕೊಂಡು ಬರಲೇ.
ಬಲ ಬಲ
ಎಲ್ಲದ ಚಂಡ ಪ್ರಚಂಡ ಪ್ರಭಾಮಂಡಲದ ಸೂರ್ಯಮಂಡಲವ ಈ ಮಂಡಲಕ್ಕೆ
ಶಬ್ಬಾಷ್ ಅನುಜ
ಓ ಅಗ್ರಜ,
ಅನುಜ
ಚಂಡ ಬಾಸುರ ಸಾವಿರ ಪಣಗಳುಳ್ಳ ಆದಿಶೇಷನಂ ಕಾಶಿಯಾಗುವಂತ ನಾಶ ಮಾಡಿಬಿಡಲೆ.
ಮೆಚ್ಚಿದ ಮೆಚ್ಚಿದ ಅನುಜ.
ಬಾಪು ಬಾಪುರ ಉಡು ರಾಜಗಣನಗಳನ್ನು ಕೆಳಗೆ ಬಿಡಲೆ.
ಬಲ ಬಲ
ಅಪ್ಪ ಅಗ್ರಜ,
ಅನುಜ
ನಿನ್ನ ಮಮ್ಮುಗೊಂಡಿರುವ ರಾಯರಲ್ಲಿ ಬೆರಗಾಗುವಂತೆ ಅಬ್ಬರದ ಭಾಗ ಮಾಡಿಬಿಡಲೆ.
ಬಲ ಬಲ.
ಮತ್ಯಾವ ಕಾರ್ಯಕ್ಕೆ ವೀಳೆಯಂ ಕೊಡುವಿರಿ ಜಾಗ್ರತೆಯಿಂದ ಅಪ್ಪಣೆಯಂ ಕೊಡು ಅಣ್ಣ
ಅಹೋ ಧೀರನಾದ ಸಹೋದರನೇ,
ಸೂರನಾದ ಅಣ್ಣಯ್ಯ,
ಧಾತ್ರಿಯ ಶತ್ರುಗಳಾದ ಪಾಂಡುಪುತ್ರರ ರಾಜ್ಯವು ಘನವಾದ ಧನ ಕನಕ ವಸ್ತು ವಾಹನಗಳು ಪ್ರಶಸ್ತವಾಗಿ ಮೀರಿದ ಸಂಪದವು ಸಾರವಾದ ಜೂಜಿನಲ್ಲಿ ಸೂರನಂದನು.
ಬಲ ಬಲ ಅಗ್ರಜ,
ತಮ್ಮನಾದ ದುಶ್ಯಾಸನ,
ಅಣ್ಣನಾದ ಕೌರವೇಂದ್ರ,
ಧೀರನಾದ ಸಹೋದರನೇ,
ಸೂರನಾದ ಅಣ್ಣಯ್ಯ,
ಧಾತ್ರಿಯ ಶತ್ರುಗಳಾದ ಪಾಂಡುಪುತ್ರರ ರಾಜ್ಯವು ಘನವಾದ ಧನ ಕನಕ ವಸ್ತು ವಾಹನಗಳು ಪ್ರಶಸ್ತವಾಗಿ ಮೀರಿದ ಸಂಪದವ ಸಾರವಾದ ಜೂಜನಲ್ಲಿ
ಬಲ ಬಲ ಅಗ್ರಜ,
ತಮ್ಮನಾದ ದುಶ್ಯಾಸನ,
ಅಣ್ಣನಾದ ಕೌರವೇಂದ್ರ,
ಲೋಕ ಪ್ರಸಿದ್ಧರಾದ ಪಾಂಡವರ ಎನ್ನ ಹಾಟ ಬದ್ಧರಾಗಿ ಸೇವಿಸುವರು. ನೋಡು ನೋಡು ತಮ್ಮ ಹಿರಿಯ ನೋಡಿ ಎನ್ನ ಪರಾಕ್ರಮ.
ಅಹೋ ಗಂಡುಗಲಿಗಳ ಜತ ದಂಡಕ್ಕೆ ಮೃಗ ರಾಜನಂತೆ ಪರಿಶೋಭಿಸುವ ಚಂಡ ವಿಕ್ರಮನಾದ ಅಗ್ರಜ,
ಮನುಜ
ಭೂಮಂಡ ಗಂಡುಗಲಿಗಳಾದ ಪಾಂಡವರು ನಮ್ಮ ಜನ ಸಿಕ್ಕರೆ, ನಮ್ಮ ಮರವಕ್ಕರೆ, ಅವರ ಸಿರಿಯು ನಮಗೆ ದಕ್ಕೀತೆ, ಸಂತೋಷ ಉಕ್ಕೀತೆ.
ಫಲ ಫಲ
ಸೈ ಫಲ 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 ಫಲ. ಹಾಗಾದರೆ ದಿಗ್ಗಗನ ಪಾತಾಳ ದರ್ಕಂಗಳ ಎಕ್ಕಡವಾದ ನಮ್ಮ ಸಂಪತ್ತು ಉಕ್ಕರಿಸುವರಿಲ್ಲವ ದಿಕ್ಕಜನರೇ ಸುಂದರ ಬಂಡಿ ತೋಟಂತಗಳ ಭೂಮಂಡಲ ಶರಣ.
ಅಹೋ ತಮ್ಮನಾದ ದುಶ್ಯಾಸನ,
ಅಹೋ ಅಣ್ಣನಾದ ಕೌರವೇಂದ್ರ,
ಎನ್ನ ಒಂದು ನುಡಿಲಾರಸ.
ಅದೇನು ಚೆನ್ನಾಗಿ ನಡಿದಾಡಿ ಅನುಜಾನೆ, ನಡಿದಾಡಿ ಅನುಜಾನೆ, ಪಾಂಡವರ ಸತಿಯರ ಮುಡಿ ಹಿಡಿದು ಎಳೆತಾರೋ ಬಾರೋ. ಬಿಡಿ ಮೂಡಿ ನುಡಿದಾರೆ, ಬಿಡಿ ಮೂಡಿ ನುಡಿದಾರೆ, ಕರುಣವು ಜಡೆ ಮೂಡಿದೆನು ಬಾರೋ ಬಾರೋ. ಜಡಬಿಡಿದು ತಡ ಮಾಡದೆ ಎಳಿತಾರೋ ಎಲ್ಲ ಅವಳ ಬೆಳಗಿನ ನುಡಿಗೆ ಮರಳಾಗದೆ ತಡ ಮಾಡದೆ ಎಳೆತಾರೋ ಎಲ್ಲೆಯ ಸದನ ಕೆಡಿಯೊಳು ತಮ್ಮ.
ಭೂಮಂಡಲದ ಗಂಡುಗಲಿಗಳ ತಂಡಕ್ಕೆ ಪ್ರಚಂಡ ವಿಕ್ರಮನಂತೆ ಪರಿಶೋಭಿಸುವ ಹನುಜಾಗ್ರಡೆ
ಆತ್ಮಜ
ಹಿಂದಿನ ದಿನ ದೂತನಾದ ಪ್ರಾತಿಕಾಮಿಕನನ್ನು ಕಟ್ಟು ಕಳಿಸಿದರೆ ಆ ಚಪಲ ಚಿತ್ತನಿಯರಾದ ದ್ರೌಪದಿ ಬರುವುದಿಲ್ಲವೆಂದು ಭಕ್ತರ ಸೊಕ್ಕಿನಿಂದ ಧಿಕ್ಕರಿಸಿಬಿಡುವಂತೆ.
ಅವಳಿಗೆ ಅಷ್ಟೊಂದು ಶಕ್ತಿ
ಅಹೋ ಅನುಜ,
ಭಾನುಮತಿ
ಆತ್ಮಜ.
ಆದ ಕಾರಣ ಹಿಂದಿನ ದಿನ ಕಡೆಗಲ ರುದ್ರನಂತೆ ನೀನೇ ಹೋಗಿ ಜಡಮತಿಯಾದ ಪಡ ನಡುವಿನ ಪಾಂಚಾಲಿಯನ್ನ ಕಾರಣವಿಲ್ಲದೆ ಒಡಬಡಿ ವೈಯಾರಕ್ಕೆ ಮನ ಕನಕದ ಜಡೆ ಮುಡಿಯ ಬಿಡದ ಧರ್ತರನೆ ಎಳೆದುಕೊಂಡು ಬಾತಮ್ಮ ಇದೇ.
ಪದ್ಮಗಂಧಿ.
ಆಹೋ ಉಗ್ರತನ ತೇಜ ವಿಗ್ರಹನಾದ ಅಗ್ರಜ,
ಅನುಜ
ಇಂದಿನ ನನಗೆ ಅಪ್ಪಣೆ ಕೊಟ್ಟರೆ
ಕೊಟ್ಟರೆ
ದ್ರೌಪದಿಯನ್ನು ತಪ್ಪನೆ ಹಿಡಿದು ತಂದು ನಿಮ್ಮ ಪಾದದಡಿಗಳಿಗೆ ಕಡುಬಲದಿಂದ ಬಿಡುದಪ್ಪಿಸಲು ಪಡವಿಪಾನ ಸತ್ವಶೀಲ.
ಗಂಗ ಫಲರ್ಸನ್ನ ಹಿಂಡರಾರ ಗಂಡರ ಗಂಡರ
ಆತ್ಮಜ
ಗಂಡರೆಲ್ಲರೂ ಗಂಡಾರ ಗಂಡ ಮರುವಂತರನ ಈ ಸಭಾಮಂಡಲದಲ್ಲಿ ದ್ರೌಪದಿ ಎಂಬ ಪಾಪಾತ್ಮಳನ್ನ ತಂದು ಮಾಡಿಬಿಡು.
ಹಾಗೆ ಆಗಲ ಅಗ್ರಜ.
ಅಹೋ ಅನುಜ,
ಅಗ್ರಜ
ಮಂದಗಿರಿಧರನಾದ ಇಂದರೇಶನ ಕಾರಣ ನಮ್ಮನ್ನ ಬಂದಿರುವುದು. ಹಿಂದುಳಿಯಕ್ಕಾಗಿ ಸುಂದರ ಮಣಿಯರಾದ ದ್ರೌಪದಿಯನ್ನು ಎಳೆದು ತಂದು ನಿಲ್ಲಿಸು. ಸಿಂಧೂರ ವಿಕ್ರಮನಾದ ಅನುಜೇಂದ್ರ ಚಂದ್ರ
ಆಹೋ ಕಟುಕಲ್ಲಿ ವಿಕ್ರಮ ತಂಡನಾದ ಅಣ್ಣ,
ತಮ್ಮ
ಪ್ರತಾಪನಾದ ದಂಡದನ ಬಂಧನ ಖಂಡನದ ಅವರ ಎದೆ ಗುಂಡಿಗೆ ತೀರ.
ಬಲ ಬಲ
ಅಪೋ ಅಗ್ರಜ, ಬಾಪು ಬಾಪುರೇ, ವೀರಮಂಡಿತ ಗಂಡುಗಲಿಗಳಿಗೆ ಗಂಡನಾಗಿ ನಾನಿರಲು ವ್ಯಸನ ಮಾಡುವುದಕ್ಕೆ.
ಅನುಜ, ಮೆಚ್ಚಿದ ಮೆಚ್ಚಿದ ಅನುಜ.
ಓ ಅಗ್ರಜ, ಒಂದು ಅಪ್ಪಣೆಯನ್ನು ಕೊಟ್ಟು ನಾನು ಬರದ ನನ್ನ ಮರ್ಯಾದೆಯನ್ನು ನಿರ್ಕರಿಸಿದ ನಾರಿಯನ್ನು ಹಿಡಿದು ತರುವದ ಗೌರವ ಎಳೆದು ತರುವದ ಈ ಕ್ಷಣವ.
ಅನುಜ ಕೊಟ್ಟರೆ ನಿನಗೆ ಸುಲಭವಾಗಲಿ ಹೋಗಿ ಬರಲೈ ತಮ್ಮನಾದ ದುಶ್ಯಾಸನನೇ.
ಬಳಿ ಬಳಿರೇ ಎಳೆಯಿ ಸಾರಥಿ.
ಬೋಬದ
ಇಂದಿನ ದಿನ ಮಂದಮತಿಯಾದ ಪಾಂಡವನ ಸತಿಯರಾದ ಪಾಂಚಾಲಿಯ ದೂತನ ಮುಖದಿಂದ ಕರೆಸಿದರೆ ಬರುವುದಿಲ್ಲವೆಂದು ಪಕ್ಕನೆ ಪಕ್ಕಿನಿಂದ ಕರೆಸಿ ಬಿಡ್ತಾಳಂತೆ.
ಹ ಹ ಬಲೇ
ಈ ದಿನ ನಾನೇ ಹೋಗಿ ಕಡಗಲಿ ರುದ್ರನಂತೆ ಜಡಮತಿಯ ಜಡಮಡಿ ಅಂಪಿಡಿದು ಚಚ್ಚರನೆ ಎಳೆದುಕೊಂಡು ಬರುವೆನು.
ಬರೇ
ಆ ಸಾರಥಿ ಇದಕ್ಕೆ ತ್ರೈಮೂರ್ತಿಗಳೇನಾದರೂ ಅಡ್ಡ ಬಂದರೆ ನೋಡಿಕೊಳ್ಳುವೆನು.
ಹೋಗದೆ ಹಾ
ಜಾಗ್ರತೆಯಿಂದ ಚದುರಂಗಕ್ಕೆ ಒಂಬತ್ತು ತುರಂಗಗಳನ್ನು ಬಂಧಿಸು, ಈ ಎಲ್ಲ ಸಮ್ಮುಖದಲ್ಲಿ ತಂದು ನಿಲ್ಲಿಸು.
ಬಲೇ ಹೋಗದೆ
ಎಲ್ಲ ಸಾರಥಿ ಆ ದ್ರೌಪದಿ ಇರುವ ಮಂದಿರಕ್ಕೆ ರಥವನ್ನು ಬಿಡುವಂತನಾದ ಸಾರಥಿ ಓಡಿತು ಜೈ ಮೇಲೆ ಜಾಗ್ರತೆ.
ಭವಿಷ್ಯದಂತಾಗಲೇ ದೇವ. ಮೊದಲು ಸಿದ್ದಮ್ಮ ಇವರು ದುಶ್ಯಾಸನ ಪಾತ್ರಕ್ಕೆ ಎರಡು ಮಾರ್ಕಗಳನ್ನು ಆಯಾರು ಮಾಡಿರ್ತಾರೆ.
ನವರಸ ಪರಿಪಾಲಿಸು ದೇವಾನವರತ ಪರಿಪಾಲಿಸು ಶ್ರೀ ಮುರಳಿ ಘನಶ್ಯಾಮ. ನೀನಿರ ಮಂಗಳ ಆ ಮನೆ ಮಂಗಳ, ನೀನಿರ ಮಂಗಳ ಆ ಮನೆ ಮಂಗಳ, ಆನಂದ ತುಂಬಿದ ನಗೆಯ ಬೆಳದಿಂಗಳ, ಆನಂದ ತುಂಬಿದ ನಗೆಯ ಬೆಳದಿಂಗಳ, ನಿನ್ನಿಂದ ಇಹವ ನಿನ್ನಿಂದ ಪರವು, ಸೌಭಾಗ್ಯವತಿಯರಿಗೆ ಪರಮಾಮಂಗಳವು, ಸೌಭಾಗ್ಯವತಿಯರಿಗೆ ಪರಮಾಮಂಗಳವು. ಶ್ರೀ ಮುರಳಿ ಘನಶ್ಯಾಮ ದೇವಾನವರತ ಪರಿಪಾಲಿಸು ಪರಿಪಾಲಿಸು ಪರಿಪಾಲಿಸು.
ಐಶ್ವರ್ಯ ಮತ್ತು ಮೇಲಕ್ಕೆರೆ ಪ್ರಾಣಕಾಂತೆ.
ಕಾಂತ, ನೀನು ಹೋಗುವ ಪಯಣವೆಲ್ಲಿಗೆ?
ಕಾಂತೆ, ನಾನು ಹೋಗುವ ಪಯಣದ ಗೋಷ್ಠಿ ನಿನಗೆ ತಕ್ಕಬೇಕು ಸುಂದರಿ.
ನಿನ್ನ ಸತಿ ನಾನಲ್ಲವೇ, ಅದಕ್ಕಾಗಿ ಬೇಕಾಗಿರುವುದು.
ಹೆಂಡತಿಯ ಮುಂದೆ ಹೇಳಿ ಹೋದ ಕಾರ್ಯವು ಜಯವಾಗುವುದಿಲ್ಲ ಸುಂದರಿ.
ಹಾಗೆ ಹೋದರೆ ಜಯವಾಗುವುದೇ?
ಹೌದು ಸುಂದರಿ.
ಕಾಂತ, ಹೇಳುವೆ ಕೇಳು.
ಕಾಂತೆ, ಅದೇನು ಚೆನ್ನಾಗಿ ಹೇಳು.
ಎಲ್ಲಿಗೆ ನಿನ್ನಯ ಪಯಣ ತಿಳಿಸೋ ಎನಗೆ ಓ ಪ್ರಾಣ, ಎಲ್ಲಿಗೆ ನಿನ್ನಯ ಪಯಣ? ರತ್ನ ಮಹಿಮೆಯ ರಥವನೇರಿ ಹೋಗುವುದೆಲ್ಲಿಗೆ ಬರಲಿ? ರತ್ನ ಮಹಿಮೆಯ ರಥವನೇರಿ ಹೋಗುವುದೆಲ್ಲಿಗೆ ಬರಲಿ? ಕರವ ಮುಗಿಯುವೆನು ನಿನಗೆ ತರವೇನು, ಕರವ ಮುಗಿಯುವೆನು ನಿನಗೆ ತರವೇನು, ತಿಳಿಸು ಪಯಣದ ವಿವರವ. ಕಾಂತ, ಆತುರವಾಗಿ ಎಲ್ಲಿಗೆ ಹೋಗುತ್ತಿರುವೆ?
ಕಾಂತೆ, ಅಂತ ಕಾರ್ಯವಿರುವುದು ಸುಂದರಿ.
ಅಂಥ ಕಾರ್ಯವಿರುವುದೇ?
ಹೌದು ಸುಂದರಿ.
ಎಲ್ಲಿಗೆ ನಿನ್ನಯ ಪಯಣ ತಿಳಿಸೋ ಎನಗೆ ರೋಜಾಣ, ಎಲ್ಲಿಗೆ ನಿನ್ನಯ ಪಯಣ? ಅಹೋ ಪ್ರಾಣೇಶ್ವರ,
ಅಯ್ಯೋ ಪ್ರಾಣೇಶ್ವರಿ, ಹೃದಯೇಶ್ವರಿ.
ಹೃದಯೇಶ್ವರ, ರತ್ನ ಖಚಿತವಾದ ರಥಕ್ಕೆ ಮುತ್ತಿನ ಕಳಸವನ್ನಿಟ್ಟು ಸುಂದರವಾದ ಅಶ್ವಗಳನ್ನು ಬಂಧಿಸಿ ಸತಿಯಾದ ಎನಗೆ ಯಾವ ವಿಚಾರವನ್ನು ತಿಳಿಸದೆ ಧನುರ್ಧಾರಿಯಾಗಿ ನೀನು ಹೋಗುವ ಪಯಣವೆಲ್ಲಿಗೆ ನನ್ನ ಬುದ್ಧಿ ಸಂಪನ್ನ.
ಹಲೋ ಹಲೋ ಹೇ ಸಡಗರದಿ ಮಡದಿ ಮಣಿಯಳ ಪದ್ಮಗಾಂಧಿ, ಸಿದ್ಧಾಂತದೊಳಗಿದ್ದ ಕಡು ಮುಕ್ತಳಾದ ನಿನಗೆ ರಾಜಕಾರ್ಯದ ಸುದ್ದಿ ನಿನಗೆ ಯಾತಕ್ಕೆ ಬೇಕು?
ಆಹಾ ಸುಂದರ
ಎಲೇ ಸುಂದರಿ, ನಿಮಗೆ ಕೇಡು ಮಾಡಿದ ಪಾಂಡವರ ದನಿಯರಿಗೆ ಪ್ರತಿಕ್ರಿಯೆ ಮಾಡುವುದು ರೂಢಿಯಾಗಿರುವುದು. ಗಾಢವಾಗಿ ಮರು ಮಾತನಾಡದೆ ದಾರಿಯಂಬಿಡು ನಾರಿ ಉಯ್ಯಾಲಿ.
ಪ್ರಾಣೇಶ್ವರ,
ಪ್ರಾಣೇಶ್ವರಿ,
ದ್ರೌಪದಿಯನ್ನು ತರಲು ಹೋಗುವೆಯಾ?
ಹೌದು ಸುಂದರಿ.
ನಿನ್ನಿಂದ ಆಗುವುದೇ?
ಅದು ಯಾತಕ್ಕೆ ಆಗುವುದಿಲ್ಲ ಸುಂದರಿ.
ಭೀಮ ಅರ್ಜುನನನ್ನು ಜಯಿಸಿ ತರುವೆಯ?
ಗುರುಕುಲ ಚಕ್ರವರ್ತಿ ದುರ್ಯೋಧನ ತಮ್ಮನಾದ ದುಶ್ಯಾಸನನಿಗೆ ಎಂತ ಮಾತನ್ನು ಹೇಳಿದ ಸುಂದರಿ ಕಾಂತ.
ಕಾಂತ, ನೀನು ಅಂಥ ಬಲವಂತನೇ.
ಹೌದು.